ಇನ್ನು ದೆಹಲಿಯಲ್ಲಿ ಕಾಂಗ್ರೆಸ್ ವರಿಷ್ಠರ ಮೀಟಿಂಗ್ ನಡೀತಾ ಇದೆ. ದೆಹಲಿಯ ಇಂದಿರಾ ಭವನದಲ್ಲಿ ಮೀಟಿಂಗ್ ನಡೀತಾ ಇರೋದು ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಈ ಒಂದು ಸಭೆಯಲ್ಲಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಧಾನ ಕಾರ್ಯದರ್ಶಿ ಕೆಸಿ ವೇಣುಗೋಪಾಲ್ ಸೇರಿ ಹಲವರು ಭಾಗಿಯಾಗಿದ್ದಾರೆ. ಮೊದಲು ಬಿಹಾರ ಸೋಲಿನ ಬಗ್ಗೆ ಪರಾಮರ್ಶೆ ನಡೀತಾ ಇದೆ. ಇನ್ನು ಕರ್ನಾಟಕ ವಿದ್ಯಮಾನಗಳ ಬಗ್ಗೆ ಕೂಡ ಮಾತುಕತೆ ನಡೀತಾ ಇದೆ ಅಂತ ಹೇಳಲಾಗ್ತಾ ಇದೆ. ಖರ್ಗೆ, ರಾಹುಲ್, ವೇಣುಗೋಪಾಲ್ ಜೊತೆ ಚರ್ಚೆ ಮಾಡೋ ಸಾಧ್ಯತೆಗಳು ಕಂಡು ಬರ್ತಾ ಇದೆ. ಅಂದ್ರೆ ಕರ್ನಾಟಕದಲ್ಲಿ ಈಗ ಆಗ್ತಾ ಇರುವಂತಹ ಬೆಳವಣಿಗೆಗಳೇ ಒಂದ್ ಕಡೆ ಈಗಾಗಲೇ ಬಹಳ ಒತ್ತಾಯ ಹೈಕಮಾಂಡ್ ಮೇಲೂ ಕೂಡ ಇರುವಂತದ್ದು. ಸ್ವತಃ ನಾಯಕರೇ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಯಾಕಂದ್ರೆ ಆದಷ್ಟು ಬೇಗ ಇದೆಲ್ಲವೂ ಕೂಡ ಬಗೆಹರಿಬೇಕು. ಒಂದ್ ಕಡೆ ಸಿಎಂ ಕುರ್ಚಿ ಬದಲಾವಣೆ ಆಗತ್ತೆ, ಅವ್ರಿಗೆ ಚಾನ್ಸ್ ಕೊಡ್ತಾರೆ, ಇವ್ರಿಗೆ ಚಾನ್ಸ್ ಕೊಡ್ಬೇಕು, ಈ ರೀತಿ ಬಹಳ ಚರ್ಚೆಗಳು ನಡೀತಾ ಇರೋ ಬೆನ್ನಲ್ಲೇ ಇದು ಇದು ಏನು ರಾಜ್ಯದಲ್ಲಿ ಅಭಿವೃದ್ಧಿ ಕೂಡ ಕುಂಠಿತ ಆಗತ್ತೆ, ಇಲ್ಲೂ ಕೂಡ ಸರ್ಕಾರವನ್ನ ನಡೆಸೋದಕ್ಕೆ ಕಷ್ಟವಾಗತ್ತೆ ಅಂತ ಹೇಳಿ ಸ್ವತಃ ನಾಯಕರು ಕೂಡ ಈಗ ಒತ್ತಡವನ್ನ ಹೇರ್ತಾ ಇದ್ದಾರೆ ಹೈಕಮಾಂಡ್ ಮೇಲೆ. ಹೀಗಾಗಿ ಇವತ್ತು ನಡೀತಾ ಇರುವಂತಹ ಸಭೆ ಒಂದು ಕಡೆ ಬಿಹಾರ ಸೋಲಿನ ಆ ಒಂದು ಪರಾಮರ್ಶೆ, ಅದರ ಜೊತೆಯಲ್ಲಿ ಕರ್ನಾಟಕದ ವಿದ್ಯಮಾನಗಳ ಚರ್ಚೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಹೇಶ್. ಮಹೇಶ್, ಈಗಾಗಲೇ ಗಮನಿಸ್ತಾ ಇರೋ ಹಾಗೆ ಈಗಾಗಲೇ ಸಭೆ ಕೂಡ ಆರಂಭ ಆಗಿರೋದು. ಈಗ ಕರ್ನಾಟಕದ ಕುರಿತಂತೆ ಏನೆಲ್ಲ ಚರ್ಚೆಗಳು ಆಗ್ತಾ ಇದೆ, ಆ ಬಗ್ಗೆ ಏನಾದರೂ ಡೀಟೇಲ್ಸ್ ಸಿಕ್ಕಿದ್ಯಾ ಮಹೇಶ್?
ಮಧು, ಖಂಡಿತ ಈಗಷ್ಟೇನು ಸಭೆ ಆರಂಭ ಆಗಿರುವಂತದ್ದು. AICC ಕಚೇರಿಯಲ್ಲಿ ಒಂದು ಸಭೆ ಆರಂಭ ಆಗಿದೆ. ಇದರಲ್ಲಿ ಖರ್ಗೆ ಇರ್ಬೋದು, ರಾಹುಲ್ ಗಾಂಧಿ ಜೊತೆಗೆ KC ವೇಣುಗೋಪಾಲ್ ಪ್ರಮುಖವಾಗಿ ಭಾಗಿಯಾಗಿದ್ದಾರೆ. ಮೊದಲನೇದಾಗಿ ಸದ್ಯ ಬಿಹಾರ ಚುನಾವಣಾ ಸಂಬಂಧ ಏನು ಸಭೆಯಲ್ಲಿ ಪ್ರಸ್ತಾಪ ಆಗ್ತಾ ಇರುವಂತದ್ದು. ಅದು ಸರಿಸುಮಾರು ಅರ್ಧ ಗಂಟೆಯಿಂದ ಅರ್ಧ ಗಂಟೆ ಮತ್ತೆ ಆ ಒಂದು ಸಮಯದಲ್ಲಿ ಕೂಡ ಆಗ್ತಾ ಇರುವಂತದ್ದು. ಅದಾದ ನಂತರನೇ ಈ ಒಂದು ಕರ್ನಾಟಕದ ಬೆಳವಣಿಗೆ ಬಗ್ಗೆ ಮಾತಾಡುವಂತ ಏನು ಸಾಧ್ಯತೆ ಹೆಚ್ಚಿರುವಂತದ್ದು. ಪ್ರಮುಖವಾಗಿ ಕಳೆದ ಒಂದು ವಾರದಿಂದ ಏನೆಲ್ಲ ಬೆಳವಣಿಗೆ ನಡೆದಿತ್ತು, ಮತ್ತೆ ಇವತ್ತು ನಡೆದಂತ ಸಭೆಯಲ್ಲಿ ಏನು ಈ ಬೆಂಗಳೂರಿನಲ್ಲಿ ನಡೆದಂತ ಬೆಳವಣಿಗೆಗಳಿರ್ಬೋದು, ಮತ್ತೆ DCM DK Shivakumar ವಿಚಾರವಾಗಿ, ಮತ್ತೆ CM Siddaramaiah ಅವರ ವಿಚಾರವಾಗಿ ನಾಯಕತ್ವ ಬದಲಾವಣೆ ಇದೆಲ್ಲ ಸೇರಿದಂತೆ ಪ್ರಸ್ತಾಪ ಆಗುವಂತ ಸಾಧ್ಯತೆ ಇರುವಂತದ್ದು. ಈಗ ಸದ್ಯ 5:30 ಸುಮಾರಿಗೆ ಇದೆಲ್ಲ ಚರ್ಚೆ ಆಗುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಏನು ಖರ್ಗೆ ಅವರು ನೇರವಾಗಿ ರಾಹುಲ್ ಗಾಂಧಿ ಅವರ ಹತ್ರ ಚರ್ಚೆ ಮಾಡಿದಂತ ಬಳಿಕ ಏನು ಇಷ್ಟೆಲ್ಲ ವರದಿ ಒಂದು ಕೂಡ ಸಿದ್ಧತೆ ಮಾಡಿದ್ದೇನೆ ಅನ್ನೋದು ಕೂಡ ಗೊತ್ತಾಗ್ತಾ ಇರುವಂತದ್ದು. ಆ ವರದಿ ಆಧರಿಸಿ ಮತ್ತೆ ಏನು ನಾಳೆ ಅಥವಾ ನಾಡಿದ್ದು CM ಅಥವಾ ಜೊತೆಗೆ DCM ಅವ್ರನ್ನ ಕರೆಸುವಂತ ಪ್ರಯತ್ನ ಕೂಡ ಆಗ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಸಭೆಯಲ್ಲಿ ಪ್ರಸ್ತಾಪ ಆದಂತ ಬಳಿಕನೇ ಏನು ಮುಂದಿನ ನಿರ್ಧಾರ ಆಗ್ತದೆ. ಯಾಕಂದ್ರೆ ಇವಾಗ ಸದ್ಯ ಏನು ಬಿಹಾರದ ಚುನಾವಣೆ ಸಂಬಂಧ ವಿಚಾರ ಪ್ರಸ್ತಾಪ ಆದಂತ ಬಳಿಕನೇ ಏನು ಆ ಒಂದು ಮೂವರು ಒಟ್ಟಿಗೆ ಕುಳಿತು ಚರ್ಚೆ ಮಾಡ್ತಾರೆ. ಇದಾದಂತ ಬಳಿಕ ಏನು ಅಂತಿಮ ನಿರ್ಧಾರ ಕೈಗೊಳ್ಳುವಂತ ಸಾಧ್ಯತೆ ಇರುವಂತದ್ದು Madhu.
Okay Mahesh, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ಒಂದ್ ಕಡೆ ದೆಹಲಿಯಲ್ಲಿ ಒಂದು ಸಭೆ ನಡೀತಾ ಇದೆ, ಬಹಳ ಕುತೂಹಲವನ್ನ ಕೆರಳಿಸ್ತಾ ಇರುವಂತಹ ಸಭೆ. ಯಾಕೆಂದ್ರೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈಗಾಗಲೇ ರಾಜ್ಯಕ್ಕೆ ಆಗಮಿಸಿ ನಾಯಕರೊಟ್ಟಿಗೆ ಮಾತುಕತೆಯನ್ನ ನಡೆಸಿ ಇಲ್ಲಿ ಏನೆಲ್ಲ ಬೆಳವಣಿಗೆಗಳ ನಡೀತಾ ಇದೆ ಅದರ ವರದಿಯನ್ನ ತೆಗೆದುಕೊಂಡು ಹೋಗಿ ರಾಹುಲ್ ಗಾಂಧಿ ಅವರ ಮುಂದಿಟ್ಟಿದ್ದಾರೆ. ಹೀಗಾಗಿ ಈಗ ಒಂದು ಫೈನಲ್ ಆಗಿ ಒಂದು ಚರ್ಚೆ ನಡೆಯುವಂತಹ ಸಾಧ್ಯತೆಗಳು. ಇದಾದ ಬೆನ್ನಲ್ಲೇ ಮತ್ತೆ ಸಿಎಂ ಡಿಸಿಎಂ ಅವರನ್ನ ಕರೆದು ಒಂದು ಸಭೆ ನಡೆಯುತ್ತೆ ಅಂತ ಕೂಡ ಹೇಳಲಾಗ್ತಾ ಇದೆ. ಹೀಗಾಗಿ ಇವತ್ತಿನ ಸಭೆಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಂಡಿರುವಂತಹ ಕಾರಣಕ್ಕಾಗಿ ಏನೆಲ್ಲ ಮಾತುಕತೆ ಆಗಬಹುದು ಅನ್ನುವಂತಹ ಕುತೂಹಲ ಹೆಚ್ಚಿನದಾಗೇ ಇದೆ.